ಪ್ರೀತಿಯ ಬಂಧುಗಳೇ, ನಮಸ್ಕಾರ. ಮತ್ತೊಮ್ಮೆ ನಮ್ಮ ಅಂತರ್ದೃಷ್ಟಿ ಜ್ಞಾನ ಪ್ರಸಾರ ವಾಹಿನಿಗೆ ಆತ್ಮೀಯವಾಗಿ ಎಲ್ಲರನ್ನು ಸ್ವಾಗತಿಸುತ್ತಾ, ಇವತ್ತು ನನ್ನ ಜೊತೆ ಒಂದು ಕತೆ ಮುಂದಿನ ಸಂಚಿಕೆಯನ್ನು ಆರಂಭಿಸ್ತಾ ಇದ್ದೀನಿ. ನಾವು ಸಾಮಾನ್ಯವಾಗಿ ಒಂದು ಒಳ್ಳೆಯ ಅಭ್ಯಾಸ ಮಾಡ್ಕೋಬೇಕೇನು ಅಂದರೆ, ನಮ್ಮ ಜ ಅಕ್ಕಪಕ್ಕ ಯಾರಾದರೂ ಬಸ್ನಲ್ಲೋ ಅಲ್ಲಿ ಇಲ್ಲಿ ಕೂತಿರ್ತಾರಲ್ಲ, ಅವರನ್ನು ನಾವೇ ಮಾತಾಡ್ಸೋ ಅಭ್ಯಾಸ ಮಾಡ್ಕೋಬೇಕು. ಇದು ನನಗೆ ಹೆಂಗೆ ಒಂದು ಉಪಯೋಗ ಆಯಿತು ಅಂತ. ಸಾಮಾನ್ಯವಾಗಿ ನಾನು ಈ ಆರೋ ನಮ್ಮ ಬೆಂಗಳೂರಿಂದ ಆರೋಹಳ್ಳಿಗೆ ಹೋಗುವಾಗ ಬಸ್ನ ಪಕ್ಕದಲ್ಲಿ ಯಾರಾದರೂ ಕೂತಿದ್ರೆ ಅವರನ್ನು ಸ್ವಲ್ಪ ಕೆಣಕಿ ಮಾತಾಡಿಸೋ ಅಭ್ಯಾಸ ಉಂಟು. ಒಮ್ಮೆ ಒಬ್ಬ ಹಿರಿಯರನ್ನ ಹಿಂಗೆ ಸುಮ್ಮನೆ ಹಿಂದೆ, ಸ್ವಾಮಿ ಏನು ಮಾಡ್ತೀರಾ ಅಂತ ಕೇಳಿದೆ. ಅವರಷ್ಟಕ್ಕೆ ಬಹಳ ಆತ್ಮೀಯತೆಯಿಂದ ಒಳ್ಳೆಯ ಒಂದು ಸ್ನೇಹಿತನೋಪಾದಿಯಲ್ಲಿ ಮಾತಾಡ ಶುರು ಮಾಡ್ತಾ ಒಂದು ಸ್ವಲ್ಪ ದೂರ ಬಂದಿರಬೇಕು. ಎಷ್ಟು ಚೆನ್ನಾಗಿ ಒಂದು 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 ಒಳ್ಳೆಯ ಕತೆ ಹೇಳಿದ ನನಗೆ ಅಂದರೆ, ಅವರ ಅದು ಆ ಕತೆ ನನಗೆ ಬಹಳ ಇಷ್ಟ ಆಯಿತು. ಆಮೇಲೆ ಪ್ರಪಂಚದಲ್ಲಿ ಹಿಂಗೂ ನಡೆಯುತ್ತಾ ಅಂತ ಅನಿಸ್ತು ನನಗೆ. ಹೋದ ಸಂಚಿಕೆಯಲ್ಲಿ ನಾನು ಅಂತಃಕರಣದ ಬಗ್ಗೆ ಮಾತಾಡ್ತಾ ಇದ್ದೆ. ಅದಕ್ಕೆ ಸಂಬಂಧವಾಗಿ ಈ ಕತೆ ಸಿಗ್ಬೇಕಾ ನನಗೆ ಅಂದರೆ, ನಾವು ಪಕ್ಕದಲ್ಲಿ ಬೇರೆಯವ್ರ ಹತ್ರ ನಾವು ಅವರಲ್ಲಿ ಇರ್ತಕ್ಕಂಥ ನೆಗೆಟಿವ್ನ ನಾವು ಹುಡ್ಕೋದು ಬಿಟ್ಬಿಟ್ಟು ಪಾಸಿಟಿವ್ನ ಮಾತಾಡಿದ್ರೆ ಜ್ಞಾನ ಹೆಂಗೆ ಹೆಂಗೆ ಸಿಗುತ್ತೆ ಅಂತ. ಇಲ್ಲಿ ನನ್ನ ಜೊತೆ ಒಂದು ಕತೆ ಸಂಚಿಕೆ ಮಾಡ್ತಾ ಇರೋದು ನಾನು, ನಿಮ್ಗೆ ಕತೆ ಗೊತ್ತಿಲ್ಲ ಅಂತಲ್ಲ, ನನಗೆ ಹೇಳೋ ಅಭ್ಯಾಸ ಆಗಲಿ ಅಂತ ಅಷ್ಟೇ. ಇದು ಒಂದು ಕತೆ ಏನು ಅಂದರೆ, ಒಂದು ಅವ್ರು ಹೇಳಿದ್ದು ನನಗೆ, ನೋಡು, ಒಬ್ಬ ಡಾಕ್ಟ್ರ್ ಇದ್ರಂತೆ. ಆ ಡಾಕ್ಟ್ರ್ ಒಬ್ಬಳೇ ಮಗಳು. ಆ ಮಗಳು ಏನು ಮಾಡಿದ್ರು ಅಂದರೆ, ಭಾಳ ಕಷ್ಟಪಟ್ಟು ತುಂಬ ಸಾಲ ಸೋಲ ಮಾಡಿ ಏನೋ ಮಾಡಿ ಅವಳು ಇಷ್ಟಪಟ್ಟಂಗೆ ಓದಿಸಿದ್ರು. ಒಬ್ಬ ತಂದೆಯಾಗಿ ಮಗಳು ಏನೇನು ಕೇಳ್ತಾಳೋ ಎಲ್ಲವನ್ನೂ ಮಾಡಿದ್ರಂತೆ. ಅವಳು ಇಷ್ಟ ಬಂದಂಗೆ ಅವಳು ಅವಳು ಯಾವ ಕಾಲೇಜಲ್ಲಿ ಹೇಳಿದ್ರೆ ಅಲ್ಲೇ ಓದಿಸಿ, ಯಾವ ಸ್ಕೂಲ್ ಬೇಕು, ಯಾವ ಬಟ್ಟೆ ಬೇಕು ಎಲ್ಲ ಕೊಡಿಸಿ ಭಾಳ ಕಷ್ಟಪಟ್ಟು ಸಾಕಿದ್ರಂತೆ. ಆದರೆ ಒಂದು ಸರಿ ಅದೇ ಮಾಮೂಲಿ ಈಗಿನ ಹುಡುಗನ ಕತೆ ಗೊತ್ತಲ್ಲ, ಹೋಗಿದ್ದು ಯಾರೋ ಒಬ್ಬ ಬಡ ಹುಡುಗನನ್ನು ಒಬ್ಬ ಬಡ ಹುಡುಗನನ್ನು ಪ್ರೀತಿ ಮಾಡಿದ್ರು ಅವಳು. ಅವರು ಕಡು ಬಡವರು, ಇವರು ಅಗರ್ಭ ಶ್ರೀಮಂತರು. ವಿಚಿತ್ರ ನೋಡಿ, ಆ ಹುಡುಗಿ ಅವನನ್ನು ಏನು ನೋಡಿ ಪ್ರೀತಿ ಮಾಡಿದ್ಲೋ ಗೊತ್ತಿಲ್ಲ. ಅದೃಷ್ಟವಶಾತ್ ಏನು ಅಂದರೆ, ಅವನು ಬಹಳ ಒಳ್ಳೆ ಹುಡುಗ ಬಾಬಾ, ಬಹಳ ಒಳ್ಳೆ ಹುಡುಗ, ಮತ್ತು ಭಾಳ ಪ್ರಾಮಾಣಿಕನೂ ಹೌದು, ಶ್ರಮಜೀವಿನೂ ಹೌದು, ಎಲ್ಲ ಹೌದು.
ಆದ್ರಿಂದಲೇ ಪಾಪ ಆಕೆ ಇಷ್ಟಪಟ್ಟಿರಬೇಕು. ಅದು ನಾವಲ್ಲೇ ಹಂಗೆಲ್ಲ ಮಾತ್ರ ಬರ ಮಾತ್ರಕ್ಕೆ ಬರಲ್ಲ. ಋಣಾನುಬಂಧ ರೂಪೇಣ ಪಶುಪತ್ನಿ ಸುತಾಲಯ ಅಂತ ಮಾತಿದೆ. ಯಾರ್ಯಾರಿಗೆ ಏನಾಗಬೇಕು ಅಂತಿರುತ್ತೋ ಅದು ಮೊದಲೇ ಆಗ್ಬಿಟ್ಟಿರುತ್ತೆ. ಅದಕ್ಕೆ ಡಿ ವಿ ಜಿ ಕಗ್ಗದಲ್ಲಿ ಬರೀತಾರೆ, ಗ್ರಹಗತಿಯ ತಿದ್ದುವನೆ ಜೋಯಿಸನು ಜಾತಕದಿ ವಿಹಿತವಾಗಿ ಹುದದರ ಕರ್ಮ ಸೃಷ್ಟಿ ವಿಧಿಯಿಂ ಸಹಿಸದಲ್ಲದೆ ಮುಗಿಯದ ದಾವ ದಶೆ ಬಂದಡಬ್ ಸಹನೆ ವಜ್ರದ ಕವಚ ಮಂಕುತಿಮ್ಮ ಅಂತ. ಸಹನೆ ಒಂದಿದ್ರೆ ಎಲ್ಲ ಆಗತ್ತೆ. ಇಲ್ಲಿ ಆ ಹುಡುಗಿ ಅವನ ಒಳ್ಳೆ ಗುಣವನ್ನು ನೋಡಿ ಪ್ರೀತಿ ಮಾಡಿದ್ದಾಳೆ. ಬಂದು ಅಪ್ಪನಿಗೆ ಹೇಳಿದಂತೆ, ನಾನು ಇಂಥ ಹುಡುಗನ ಮದುವೆ ಮಾಡ್ಕೋಬೇಕು ಅಂತ ನಿರ್ಧಾರ ಮಾಡಿದ್ದೀನಿ, ಅವನನ್ನೇ ನನ್ನ ಮದುವೆ ಆಗೋದು ಅಂತ. ಅಪ್ಪ ಹೇಳಿದ್ರು, ಅಮ್ಮ ಬೇಡಮ್ಮ, ಅವರು ನಿನಗೆ ಸರಿ ಹೊಂದಲ್ಲ, ಹಾಗೆ ಬೇಡ ಅಂತೆಲ್ಲ ಹೇಳಿದ್ರು. ಆದರೂ ಅವಳು ಕೇಳಲಿಲ್ಲ. ಈ ತಂದೆ ಹುಡುಗನ ಪೂರ್ವಪರ ಎಲ್ಲ ವಿಚಾರಿಸಿದಾಗ ಗೊತ್ತಾಯಿತು, ಆ ಹುಡುಗನ ತಾಯಿ ಬಹಳ ಘಟವಾಣಿ ಹಿಂಗ್ಸು ಅಂತ ಗೊತ್ತಾಯ್ತು. ಆದರೆ ಅದು ನಮ್ಮ ಮಗಳಿಗೆ ಹೇಳಿದ್ರು ಕೇಳಲಿಲ್ಲ. ಅಯ್ಯೋ ಅದು ತಗೊಂಡು ನಾನು ಮಾಡಲಿ, ನಾನು ಮದುವೆ ಆಗೋದೆ ಅಂತ ತೀರ್ಮಾನ ಮಾಡಿ ಸರಿ ಹೇಗೋ ಮಾಡಿ ಮದುವೆ ನಿಶ್ಚಯನೂ ಆಯಿತು, ಮದುವೆ ಮಾಡಿ ಕೊಟ್ಬಿಟ್ರು. ಆಯ್ತಮ್ಮ ನಿನ್ನ ಹಣೆ ಬರಹ, ನಾವೇನು ಮಾಡೋಕ್ಕಾಗಲ್ಲ ಅಂತೇಳಿ ಮದುವೆ ಮಾ ಅಲ್ಲಿವರೆಗೂ ತಮಾಷೆ ಏನು ಅಂದರೆ, ಆ ಹುಡುಗಿಗೆ ಇವರ ತಾಯಿನ ಒಮ್ಮೆ ಕೂಡ ಭೇಟಿ ಮಾಡಿಸಿರ್ಲಿಲ್ಲ. ಸರಿ ಹಂಗೂ ಹಿಂಗೂ ಆಯಿತು, ಮದುವೆನೂ ಆಗೋಯ್ತು. ಏನು ಮದುವೆ ಆಗೋಗ್ಬಿಟ್ರೆ ಅಮ್ಮ ಮೂ ಮದುವೆಯಾದ ಎರಡು ದಿನಕ್ಕೆ ಶುರುವಾಯಿತು ಅವ್ರಿಬ್ರು ಅತ್ತೆ ಸೊಸೆಗೆ. ಏನು ಲಟ್ಟಾಪಟಿ ಗಲಾಟೆ, ಲಟಾಪಟಿ ಗಲಾಟೆ ಅಂದರೆ ಯಾವ ಮಟ್ಟಕ್ಕೆ ಹೋಯ್ತು ಗಲಾಟೆ ಅಂದರೆ ಹೊಡೆದಾಟ ಮಟ್ಟ ಕೊಟ್ಟೋಯ್ತು ತೀವ್ರವಾಗಿ. ಇವಳು ಅಗರ್ಭ ಶ್ರೀಮಂತರ ಮನೆಯಲ್ಲಿ ಸುಖದ ಲೋ ಸುಖದ ಸುಪತಿಗೆಯಲ್ಲಿ ಬೆಳೆದವಳು, ಅವರು ಕಡು ಬಡವರು. ಆದರೂ ಕೂಡ ಅವಳು ಏನು ಮಾಡಿದ್ಲು, ಸರಿ ಹಿಂಗೆ ಲಟಾಪಟಿ ಜಗಳ ಆಗೋಯ್ತು. ಜಗಳ ಆಗೋಗ್ಬಿಟ್ರೆ ಅದನ್ನು ಇಬ್ಬರು ಸಮಸ್ಯೆ ನೋಡಿ. ಈಗ ಈಗ ಇವ್ರ ಸಮಸ್ಯೆ, ಹೆಂಡತಿ ಇದ್ದಾಳೆ ಅಂತ ತಾಯಿನ ಬಿಡಂಗಿಲ್ಲ, ತಾಯಿ ಇದ್ದಾಳೆ ಅಂತ ಹೆಂಡತಿನ ಬಿಡಂಗಿಲ್ಲ. ಏನು ಮಾಡೋದು, ಭಾಳ ಒಂಥರ ಈ ಒಂಥರ ಅವನಿಗೆ ಇಕ್ಕಟ್ಟಿನ ಪರಿಸ್ಥಿತಿಗೆ ಬಂದ್ಬಿಡ್ತು ಪಾಪ. ಅವನಿಗೆ ಏನು ಮಾಡೋಕೆ ಗೊತ್ತಾಗಲಿಲ್ಲ. ಅವನು ಯೋಚನೆ ಮಾಡ್ದ, ಇದಕ್ಕೆ ನಾನು ಇಂಟರ್ಫಿಯರ್ ಆಗೋದು ಬೇಡ, ಅವ್ರೇನೋ ಮಾಡ್ಕೊಳ್ಳಿ, ಇವತ್ತರ ನಾಳೆ ಸರಿ ಹೋಗ್ತಾರೆ ಬಿಡು ಅಂತ ಅಂದ್ಕೊಂಡು ಅವನು ಸುಮ್ಮನೆ ನೋಡ್ಕೊಂಡು ಒಳ್ಳೆ ಸುಮ್ಮನಿದ್ದ. ಒಂದೊಂದ್ಸರಿ ಅದು ಒಳ್ಳೆ ಕೆಲಸ ಮಾಡುತ್ತೆ, ನಾವು ಎಲ್ಲರಿಗೂ ಮೂಗು ತೋರ್ಸ್ಕೊಂಡು ಹೋಗ್ಬಾರ್ದು. ಒಂದ್ಸರಿ ಏನಾಗೋಯ್ತು ಅಂದರೆ, ಇವಳು ಬಂದು ಆ ಹುಡುಗಿ ಬಂದಿದೆ, ಅಪ್ಪನ ಕಾಲು ಹೇಳ್ಕೊಂಬಿಟ್ಲು. ಅಪ್ಪ ನಾನು ಸತ್ತೋಗ್ಬಿಡ್ತೀನಿ, ನನ್ನ ಕೈಲಿ ಆಗಲ್ಲ. ಅಪ್ಪ ಹೇಳ್ದ, ಅಲ್ಲಮ್ಮ ನೀನು ತಾನೇ ಮಾಡಿದ ಅವನ ಜೊತೆ ಸಂಸಾರ, ನಾನು ಹೇಳಿದೆ ನನ್ನ ನನ್ನ ಮಾತು ಕೇಳಿದೆ ನೀನು, ಈಗ ನಿನ್ನ ಈಗ ನಾನೇನು ಏನು ಮಾಡಲಿ ಈಗ ನೋಡು, ಏನಾಗೋದು ಅಡ್ಜಸ್ಟ್ ಮಾಡ್ಕೋ ಹೋಗು ಅಂದು. ಹಂಗಾಗಲ್ಲಪ್ಪ, ಒಂದು ಕೆಲಸ ಮಾಡು, ನೀನು ನಾನೊಂದು ಬ ವಿಷ ಕೊಟ್ಬಿಡು, ನಾ ಮತ್ತೆಗೆ ಆ ವಿಷ ಹಾಕ್ಬಿಟ್ಟು ನಾನು ಏನು ಮಾಡ್ತೀನಿ, ಆ ಊಟದ ವಿಷ ಹಾಕ್ಕೊಟ್ಬಿಡ್ತೀನಿ, ಆಯಮ್ಮ ಸತ್ತೋಗ್ಬಿಡ್ತಾಳೆ, ಆಗ ನಾವಿಬ್ಬರು ನೆಮ್ಮದಿಯಾಗಿರ್ತೀವಿ.
ಅವನು ಹೇಳ್ದ, ಮಗಳೇ, ನಮ್ಮ ತಂದೆ ತಾಯಿ ನನ್ನ ವೈದ್ಯರನ್ನ ಮಾಡಿರೋದು ನಾಲ್ಕು ಜನರನ್ನ ಬದುಕಿಸು ಅಂತ ಹೇಳ್ಕೊಟ್ಟಿದ್ದಾರೆ ವಿನಃ ಇಂಥ ನೀಚ ಕೆಲಸ ನನಗೆ ಹೇಳ್ಕೊಟ್ಟಿಲ್ಲ. ಈ ಕೆಲಸ ನಾನು ಮಾಡಲ್ಲ ಅಂದ ಅವನು. ಯಾಕೆ? ಸಂಸ್ಕೃತದಲ್ಲಿ ಒಂದು ಒಳ್ಳೆಯ ಮಾತಿದೆ ಪುಟ, ಅದೇನು ಅಂದರೆ ವೈದ್ಯೋ ನಾರಾಯಣೋ ಹರಿಹಿ ಅಂತಾರೆ. ನಾನು ಒಬ್ಬರ ಜೀವನವನ್ನು ಉಳಿಸ್ಬೇಕೇ ವಿನಃ ಜೀವನ ಅಳಸಲ್ಲ ನಾನು, ಆ ಕೆಲಸ ನಾನು ಮಾಡಲ್ಲ. ಅವಳು ಕೇಳಲಿಲ್ಲ, ಇಲ್ಲಪ್ಪ ಹಂಗಾಗೋದಿಲ್ಲ, ನೀನು ಏನಾದರೂ ಮಾಡಿ ವಿಷ ಕೊಡಲೇಬೇಕು ಅಂತ ಪಟ್ಟಿಡಿದ್ಬಿಟ್ಲು. ಅವನೇನು ಮಾಡ್ದ, ನೋಡು ಮಾತ್ರೆ ಕೊಡ್ತೀನಿ ನಿನಗೆ, ಒಂದು ಷರತ್ತು, ಒಂದು ಕಂಡೀಷನ್ ಏನಪ್ಪ ಅಂದರೆ, ಇದು ನಾನು ತುಂಬ ಡೆಡ್ಲಿ ಪಾಯ್ಸನ್ ಕೊಟ್ಬಿಟ್ಟೆ ಅಂತ ಅನ್ಕೋ, ಆಗ ಜನಕ್ಕೆ ಏನು ಅನುಮಾನ ಬರುತ್ತೆ ಅಂದರೆ, ಅತ್ತೆ ಸೊಸೆ ಇಬ್ಬರು ಜಗಳಾಡ್ತಾ ಇದ್ರು, ಮೋಸ್ಟ್ಲಿ ಇವಳೇ ಏನೋ ವಿಷ ಗಿಷ ಹಾಕಿ ಕೊಂದುಬಿಟ್ಟಿದ್ದಾಳೆ ಅಂತ ನಿನ್ನ ಮೇಲೆ ಅಪವಾದ ಬರುತ್ತೆ. ಅದಕ್ಕೆ ನಾನೇನು ಮಾಡ್ತೀನಿ ಗೊತ್ತಾ, ಸ್ಲೋ ಪಾಯ್ಸನ್ನು ಇವತ್ತು ಕೊಡ್ತೀನಿ ಮಾತ್ರ ನಿನಗೆ, ನೀನು ಊಟ ಹಾಕ್ಕೊಡು, ಅವಳು ಇನ್ನು ಒಂದು ಮೂವತ್ತು ದಿನದಲ್ಲಿ ಸತ್ತೋಗ್ಬಿಡ್ತಾಳೆ, ಒಂದು ತಿಂಗಳಾಗ ಸಾಯ, ಒಂದು ತಿಂಗಳು ನೀನು ಅಡ್ಜಸ್ಟ್ ಮಾಡ್ಕೋಬೇಕು. ಅಯ್ಯೋ ಒಂದು ತಿಂಗಳು ತಾನೇ, ಏನು ಮಾಡಬೇಕು ಅಂತ ಕೇಳಿದ್ಲು. ಷರತ್ತು ಏನು ಕಂಡೀಷನ್ ಗೊತ್ತಾ, ಅವಳಿಗೆ ಮೂರೊತ್ತು ನೀನು ಬಿಸಿ ಬಿಸಿಯಾಗಿ ಅಡುಗೆ ಮಾಡಬೇಕು. ಈ ಮಾತ್ರೆ ನೀನು ಬಿಸಿ ಊಟದಲ್ಲಿ ಹಾಕೊಟ್ರೆ ಮಾತ್ರ ವರ್ಕೌಟ್ ಆಗೋದು, ಹಂಗೆಲ್ಲ ತ ತಂಗ್ಳು ಪಂಗ್ಳು ಅಲಸಿ ಗಿಲ್ಸಿದ ಕೊಟ್ಟರೆ ವರ್ಕೌಟ್ ಆಗಲ್ಲ ಅದು. ಒಳ್ಳೆ ಮೃಷ್ಟಾನ್ನ ಭೋಜನ ಕೊಡಬೇಕು, ಅದರಲ್ಲಿ ಮಾತ್ರ ಹಾಕೊಟ್ರೆ ಮಾತ್ರ ನೀನು ಅವಳು ಏನು ಆ ಮಾತ್ರೆ ವರ್ಕೌಟ್ ಆಗತ್ತೆ, ಇಲ್ಲ ವರ್ಕೌಟ್ ಆಗಲ್ಲ ಅಂತ ಹೇಳಿದ್ರು. ಆಮೇಲೆ ಆಯ್ತು ಒಂದು ಖುಷಿ ತಗೊಂಡ್ಲು, ಮಗಳೇ ಒಂದು ನೆನ್ಪಿಟ್ಕೋ, ಇನ್ನೊಂದು ಮೂವತ್ತು ದಿನದಲ್ಲಿ ಅವಳು ಸತ್ತೋಗ್ಬಿಡ್ತಾಳೆ, ನೀನು ಗೊತ್ತಾ ಜನಕ್ಕೆ ಅನುಮಾನ ಬರಬಾರ್ದು ಅಂದರೆ ನೀನು ಈಗಲಿಂದಾನೇ ಭಾಳ ಪ್ರೀತಿಯಿಂದ ಅವಳ ಹತ್ರ ನಡ್ಕೋಬೇಕು. ನೀನು ಹೆಂಗೆ ನಡ್ಕೋಬೇಕು ಅಂದರೆ, ಜನ ನೋಡಿದವರು ಅತ್ತೆ ಸೊಸೆ ಅಲ್ಲ ಇವರಿಬ್ರು, ಅಮ್ಮ ಮಗಳು ಅನ್ಕೋಬೇಕು, ಆ ರೀತಿ ನೀನು ನಡ್ಕೋಬೇಕು ಅವ್ರ ಹತ್ರ. ಯಾಕೆ ಹೇಳು? ಯಾಕೆ ಅಂದರೆ ಅವ್ರು ಇರೋದಿನ ಮೂವತ್ತು ದಿನ ಅಷ್ಟೇ ಮಗಳೇ, ಮೂವತ್ತು ದಿನ ಯಾವ ಲೆಕ್ಕ ಯೋಚನೆ ಮಾಡು, ಕಣ್ಣು ಬಿಟ್ಟು ಕಣ್ಣು ತೆಗೆಯೋದು ಒಳಗಡೆ ಹೋಗ್ಬಿಡ್ದು ಮೂವತ್ತು ದಿನ. ಹಾಗಾಗಿ ನೀನೇನು ಮಾಡಬೇಕು, ಆ ಮೂವತ್ತು ದಿನ ನೀನು ಇಪ್ಪತ್ತು ಇನ್ನು ಇಪ್ಪತ್ತೊಂಬತ್ತು ದಿನ ಏನಿದೆ ಇವತ್ತಿಂದ ನೀನು ಆಕೆನ ಭಾಳ ಪ್ರೀತಿಯಿಂದ ನೋಡ್ಕೊಳ್ಳುವಂಥ ನಟನೆ ಮಾಡಬೇಕು. ಆಗ ಮಾತ್ರ ಅವಳು ಆಗ ಜನಕ್ಕೇನು ಅನುಮಾನ ಬರಲ್ಲ, ಹೋಗು ಅಂಥೇಳಿ ಕಳಿಸ್ಬಿಟ್ರು. ಇವಳು ಮನೆಗೆ ಬಂದ್ಲು. ಜನರಾಗ ಏನಾಗ್ತಿತ್ತು, ಮನೆಗೆ ಬಂದ ತಕ್ಷಣ ಗೊಣಕೊಂಡು ಬರೋಳು, ಮುಖ ಸಿಂಡಿಸ್ಕೊಳ್ಳೋಳು, ಕೋಪ ಮಾಡ್ಕೊಳ್ಳೋಳು, ಆಮೇಲೆ ಪಾತ್ರೆ ಪಗಾರಗಳನ್ನ ಎತ್ತಿ ಲಟ್ ಲಟ್ ಅಂತ ಕುಟ್ಟಿ ಮಾಡೋಳು. ಆದರೆ ಇವು ವಿಚಿತ್ರ ಬಂದ್ಲು, ಅತ್ತೆ ಊಟ ಮಾಡಿದ್ರ ಅಂತ ಕೇಳಿದ್ಲು. ಅತ್ತೆ ಫಸ್ಟ್ ಫಸ್ಟು ಇಲ್ಲ ಅಂದರು. ಅತ್ತೆ ಇನ್ಮೇಲೆ ಅಡುಗೆ ನೀವು ಮಾಡಬೇಡಿ, ನಾನು ಮಾಡ್ತೀನಿ, ನೀವು ಮಹಾರಾಣಿ ಥರ ಕುತ್ಕೋಬೇಕು ನೀವು ಅಂತಂದ್ಲು.
ಅತ್ತೆಗೆ ಮೊದಲು ಅರ್ಥ ಆಗಲಿಲ್ಲ, ಏನು ಸೊಸೆ ಇವತ್ತು ಹಿಂಗೆ ಹೇಳ್ತಾ ಇದ್ದಾಳಲ್ಲ ಅಂತ ಅನ್ಕೊಂಡ್ರು. ನೋಡ್ತಾರೆ, ಏನು ಅಡುಗೆ ಭಾಳ ರುಚಿಯಾಗಿ ಮಾಡಿದಾಳೆ. ಆ ಯೂಟ್ಯೂಬ್ ಗಿಯೂಟ್ಯೂಬ್ ನೋಡಿಕೊಂಡು ದಿನಕ್ಕೂ ನಂತರ ಅಡುಗೆ, ಥರಾವರಿ ಅಡುಗೆ. ಆಮೇಲೆ ಅತ್ತೆ ಬೆಳಗ್ಗೆ ಮಾಡಿ ಮತ್ತೆ ತಿನ್ನಬಾರ್ದು ಅನ್ನೋದು, ದಿನಕ್ಕೂ ನಂತರ ತಿಂಡಿ ಮಾಡೋದು. ಯಾಕೆ? ಆ ಕಿಚನ್ ಡಿಪಾರ್ಟ್ಮೆಂಟ್ ಅವಳು ತೊಗೊಂಡ್ಬಿಟ್ಲು. ಯಾಕೆ ಹೇಳಿ? ಆ ಮಾತ್ರೆ ಹಾಕೊಡ್ಬೇಕಲ್ಲ, ಅದಕ್ಕೆ ಊಟ ಮಾಡೋದು, ಆ ಊಟಕ್ಕೆ ಅವರಪ್ಪ ಕೊಟ್ಟರೆ ಮಾತ್ರೆ ಹಾಕ್ಕೊಡೋದು, ಹಿಂಗೆ ಮಾಡ್ತಾ ಬಂದ್ಲು. ಮಾಡ್ತಾ ಬಂದ್ರೆ ಏನಾಯ್ತು ಅಂದರೆ, ದಿನೇ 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 ಬರ್ತಾ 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 ಇವರಿಬ್ಬರ ಸಂಬಂಧ ಭಾಳ ಗಟ್ಟಿಯಾಗೋಯ್ತು. ಒಂದು ವಾರ ಆದ್ಮೇಲೆ ಅತ್ತೆಗನ್ಸ್ತು, ಅಲ್ಲ ಇಂಥ ಒಳ್ಳೆ ಸೊಸೆ, ಶ್ರೀಮಂತರ ಮನೇಲಿ ಬೆಳೆದವಳು ಅವಳು, ನಮ್ಮ ಮನೆಗೆ ಬಂದವಳು, ಸ್ಟಾರ್ಟಿಂಗ್ ನಾನು ಹಿಂಗೆ ಅವಳಿಗೆ ಮಾಡಿದ್ರು ಕೂಡ ಏನು ಬರ್ತಾ ಬರ್ತಾ ನನ್ನನ್ನು ಹಿಂಗೆ ನೋಡ್ಕೋತಾ ಇದ್ದಾಳಲ್ಲ, ಹೋಗ್ಲಿ ಬಟ್ಟೆ ಒಗೆಯಕ್ಕೆ ಅವಳು ತೊಗೊಂಬಿಟ್ಲು. ದಿನ ಏನು ಸ್ನಾನಕ್ಕೆ ಬಿಸಿನೀರು ಕೊಡೋದು ಏನು ಹೇಳ್ತೀರಾ, ಬಗೆ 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 ಅಡುಗೆಗಳೇನು ಹೇಳ್ತೀರಾ, ಎಲ್ಲ ಏನು ಹಿಂಗೆ ಭಾಳ ಚೆನ್ನಾಗಿ ನೋಡೋಕೆ ಶುರು ಮಾಡಿಬಿಟ್ಲು. ಇದರ ಪರಿಣಾಮ ಏನಾಯಿತು ಅಂದರೆ, ಅವರಿಬ್ಬರ ಬಾಂಧವ್ಯ ಬಹಳ ಗಟ್ಟಿಯಾಗೋಯ್ತು. ಮಗನಿಗೆ ಆಶ್ಚರ್ಯ, ಅವನು ಕೇಳಂಗಿಲ್ಲ ಬಿಡಂಗಿಲ್ಲ. ಆದರೂ ಒಂದಿನ ಕೇಳ್ಬಿಟ್ಟದು, ಏನೇ ನಮ್ಮಮ್ಮನ ಮೇಲೆ ಹಿಂಗೆ ಎಷ್ಟೊಂದು ಕರುಣೆ ಬಂದ್ಬಿಟ್ಟಿದಲ್ಲೇ, ಏನು ಸಮಾಚಾರ ಅಂತ ಕೇಳ್ದ. ಅಯ್ಯೋ ಅತ್ತೆ ತಾಯಿ ಸಮಾನ, ನಿಮ್ಗೆ ಗೊತ್ತಿಲ್ಲ, ಅತ್ತೆ ಅತ್ತೆ ಮಾವ ಅಂದರೆ ಅಪ್ಪ ಅಮ್ಮ ಅಂತ ಅಂತ ನಮ್ಮಪ್ಪ ನಂಗೆ ಹೇಳ್ಕೊಟ್ಟಿದ್ದಾರೆ, ಸುಮ್ಮನೆ ಇರಿ ನೀವು ಅಂತಂದು. ಅವಳಿಗೂ ಹೇಳಿಲ್ಲ. ಎಲ್ಲ ಕೆಲಸ ಬಿಡಕ್ಕೆ ರೆಡಿ ಇದ್ದಾಳೆ, ಅಡುಗೆ ಡಿಪಾರ್ಟ್ಮೆಂಟ್ ಅಡುಗೆ ಡಿಪಾರ್ಟ್ಮೆಂಟ್ ಮಾತ್ರ ಬಿಡಕ್ಕೆ ರೆಡಿ ಇಲ್ಲ. ಯಾಕೆಂದರೆ ಅಲ್ಲಿ ಮಾತ್ರ ಇದೆಯಲ್ಲ, ಮಾತ್ರ ಪ್ರಭಾವ. ಅತ್ತೆ ಹೇಳಿದ್ರು, ಅಮ್ಮ ನೀನು ಎಲ್ಲ ಕೆಲಸ ಒಬ್ಬಳೇ ಮಾಡಿದ್ರೆ ನಾನು ನೋಡೋದಕ್ಕೆ ಕುತ್ಕೊಳ್ಳೋಕ್ಕಾಗಲ್ಲ, ಒಂದು ಕೆಲಸ ಮಾಡಿದ್ಮೇಲೆ ಅಡುಗೆ ನೀನು ಮಾಡು, ನಾನು ಮನೆ ಕಸ ಗುಡಿಸೋದು ಪಾತ್ರೆ ತೊಳೆದೆಲ್ಲ ನಾನು ಮಾಡಿದೆ. ಇಬ್ಬರು ಕೆಲಸ ಹಂಚ್ಕೊಂಡ್ಬಿಟ್ರು. ಏನು ಮನೇಲಿ ಭಾಳ ಅನ್ಯೋನ್ಯವಾಗೋಯ್ತು. ಒಂದು ಇಪ್ಪತ್ತು ದಿನ ಆಗೋಯ್ತು. ಒಂದಿನ ಅವಳಿಗೆ ಅನಿಸ್ತು, ಎಂಥ ಪಾಪಿ ನಾನು, ಇಂಥ ಒಳ್ಳೆ ಅತ್ತೆನ ಕೊಲ್ಲಕ್ಕೆ ಹೋಗಿದ್ದೀನಲ್ಲ, ಅಯ್ಯಯ್ಯೋ ಏನಾರು ಮಾಡಿ ತಡಿಬೇಕು ಅಂತ ಓಡ್ ಬಂದ್ಲು. ಓಡ್ ಬಂದು ಅಪ್ಪನ ಕಾಲಿಟ್ಕೊಂಡು, ಅಪ್ಪ ಕಾಪಾಡಬೇಕು ಅಂದ್ಲು. ಯಾಕೆ ಮಗಳೇ ಅಂದ ಅಪ್ಪ. ಅಪ್ಪ ಈ ನಮ್ಮ ಅತ್ತೆಗೆ ನೀನು ಹಾಕೊಟ್ಟು ಕೊಟ್ಟಲ್ಲ ಮಾತ್ರೆ, ಆ ಮಾತ್ರೆ ಕೆಲಸ ಮಾಡ್ತಾಯಿದೆ, ಈಗ ನಮ್ಮ ಅತ್ತೆ ಸಾಯಬಾರ್ದು, ಅವಳಿಗೆ ಏನಾದರೂ ಪರಿಹಾರ ಕೊಡು ಅಂತ. ಮಗಳೇ, ಅಪ್ಪನಿಗೆ ನಗು ಬಿಡ್ತು. ಮಗಳೇ ಕಾಲ ಕೆಟ್ಟ ಕಾಲ ಮಿಂಚೋತಮ್ಮ ಅಂದ್ರಪ್ಪ. ಯಾಕೆ ಅಂದ್ಲು? ನೀನು ಆಗೋಕೆ ಶುರು ಮಾಡಿ ಎಷ್ಟು ದಿನ ಆಯಿತು? ಇಪ್ಪತ್ತು ದಿನ ಆಯಿತು. ಇಪ್ಪತ್ತು ದಿನ ಆಯ್ತಲ್ಲ, ಹಾಂ, ಮತ್ತು ಆಲ್ರೆಡಿ ಆಲ್ಮೋಸ್ಟ್ ಹೊಟ್ಟೆಲೆಲ್ಲ ಪಾಯ್ಸನ್ ಹೋಗ್ಬಿಟ್ಟಿರ್ತಮ್ಮ, ಇನ್ನು ಹತ್ತು ದಿನದಲ್ಲಿ ಹಾಕಿ ಕೊಟ್ಟಕ್ಕಂದವ್ರು.
ಅವಳು ಹೇಳಿದ್ಲು, ಅಪ್ಪ ಏನಾದರೂ ಮಾಡಿ ಕಾಪಾಡು ನನ್ನ ನಮ್ಮ ಅತ್ತೇನ, ನಿಂಗೆ ಗೊತ್ತಿಲ್ಲ ಅವ್ರೀಗ ದೇವ್ರಂಗೆ ಆಗ್ಬಿಟ್ಟಿದಾರಪ್ಪ, ಏನು ಇಂಥ ಅತ್ತೇನು ಸಾಯಿಸಿದ್ರೆ ದೇವ್ರ ನಮ್ಮನ್ನು ಮೆಚ್ಚಿದಾನ ಅಪ್ಪ, ಹೇಳು ಅಪ್ಪ, ಏನಾರು ಮಾಡು. ಯಾಕೆ ಗೊತ್ತಾ ಅಪ್ಪ, ಅವತ್ತು ನೀನು ಹೇಳ್ದಲ್ಲಪ್ಪ ವೈದ್ಯ ನಾರಾಯಣ ಹರಿ ಅಂತ, ಇವಾಗ ನಾರಾಯಣ ಪ್ರಭಾವ ನೀನು ಏನಾದರೂ ಮಾಡಿ ಉಳಿಸಪ್ಪ ಪ್ಲೀಸ್, ನನ್ನ ಮ ನಮ್ಮ ಅತ್ತೆನ ನೀವು ಹೆಂಗಾರು ಮಾಡಿ ಉಳಿಸಪ್ಪ, ನೀನು ಉಳಿಸ್ತೀನಿ ಅಂತ ಹೇಳೋವಾಗ ನಾನು ನಿನ್ನ ಕಾಲು ಬಿಡೋದು ನಿಮ್ಗೆ ಕುತ್ಕೊಂಡ್ಬಿಟ್ಲು. ಅಪ್ಪನಿಗೆ ಕಣ್ಣಲ್ಲಿ ನೀರು ಬಂತು. ನನ್ನ ಮಗಳ ಪರಿವರ್ತನೆ ಹೆಂಗಾಯ್ತು ಅಂದ್ಬಿಟ್ಟು ನಿಧಾನಕ್ಕೆ ಎರಡು ಭುಜನ ಹಿಡಿದು ಎಬ್ಬರಿಸಿ, ಮಗಳೇ ಎದ್ದೇಳು, ಯೋಚನೆ ಮಾಡಬೇಡ, ನಿಮ್ಮ ಅತ್ತೆಗೆ ತೊಂದರೆ ಆಗಲ್ಲ ಹೋಗುವುದು. ಇಲ್ಲ ನಾನು ಆ ಮಾತು ಕೊಟ್ಬಿಟ್ಟಿದ್ದೀನಿ ನೀನು. ಹೌದು ಮಗಳೇ, ನಾನು ದಡ್ಡ ಅಲ್ಲ, ಅದು ನಾನು ಕೊಟ್ಟನಲ್ಲ ಮಾತ್ರೆ, ಅದೇನು ಮಾತ್ರೆ ಗೊತ್ತಾ, ಅದು ವಿಟಮಿನ್ ಟ್ಯಾಬ್ಲೆಟ್. ಅದು ನಿಮ್ಮ ಅತ್ತೆಗೆ ಬಿ ಪಿ ಶುಗರ್ ಇದೆ ಅಂತ ನಂಗೆ ಗೊತ್ತಿತ್ತು, ಹಾಗಾಗಿ ಆಕೆ ವಿಟಮಿನ್ ಕಮ್ಮಿ ಇತ್ತು ಅಂತ ನಂಗೆ ಗೊತ್ತಿತ್ತು, ಹಾಗಾಗಿ ಆ ವಿಟಮಿನ್ ಟ್ಯಾಬ್ಲೆಟ್ ಕೊಟ್ಟಿರೋದು ನಾನು. ಅವಳಿಗೇನಾಗಲ್ಲ ಹೋಗು, ಈಗ ನೋಡೋಗು, ನೀನು ಹಾಕ್ತಾರ ಊಟದಿಂದ ಅವಳು ಇನ್ನೂ ಒಂದು ಎಷ್ಟು ಒಂದು ಐದಾರು ಕೆ ಜಿ ಜಾಸ್ತಿ ದಪ್ಪಾಗಿರ್ತಾಳೆ, ಆರೋಗ್ಯವಾಗಿರ್ತಾಳೆ, ಇವು ಚೆನ್ನಾಗಿರೋ ಹೋಗಿ ಅಂತ ಆಶೀರ್ವಾದ ಮಾಡಿದ್ರಂತೆ. A little adjustment is always better than lengthy argument ಅಂತ ಮಾತಿದೆ ಕನ್ನಡದಲ್ಲಿ, ಇಂಗ್ಲೀಷಲ್ಲಿ. ಏನಾಗುತ್ತೆ ಗೊತ್ತಾ, ಅವನೇನೊಬ್ಬ ಜ್ಯೋತಿಷ ಹತ್ರ ಹೋಗಿ ಹೇಳ್ದಂತೆ, ನೋಡಿ ನನ್ನ ಹೆಂಡತಿ ಬಹಳ ಕಾಟ ಕೊಡ್ತಾ ಇದ್ದಾಳೆ, ಏನು ಮಾಡೋದು ಅದು. ನೋಡಪ್ಪ, ಆ ಜ್ಯೋತಿಷ ಭಾಳ ಬುದ್ಧಿವಂತ, ನೋಡಪ್ಪ ಆರು ತಿಂಗಳು ನಿಮ್ಮಿಬ್ಬರು ಹಿಂಗೆ ಇರ್ತ ಕಣಯ್ಯ, ಆರು ತಿಂಗಳು ಆಮೇಲೆ ಸರಿ ಹೋಗುತ್ತೆ ಇದ್ರಂತೆ. ಅವ್ನು ಕೇಳಿದಂತೆ ಖುಷಿ, ಸರ್ ಆರು ತಿಂಗಳು ಸರಿ ಹೋಗುತ್ತಾನಂತೆ. ಅಯ್ಯೋ ಆಮೇಲೆ ಇವೆಲ್ಲ ಕಾಮನಾಗ ಅಡ್ಜಸ್ಟ್ ಆಗುತ್ತೆ ಹೋಗ ಮಾರಾಯ ಅನ್ನಂತವ್ರು. ಅಂದರೆ ನೋಡಿ, ಯಾಕೆ ಈ- ಈ ಕತೆ ಯಾಕೆ ಹೇಳಿದೆ ನಾನು ಅಂದರೆ, ನಾವು ಒಂದೊಂದ್ಸರಿ ಏನು ಮಾಡ್ತೀವಿ ಅಂತ ಯೋಚನೆ ಮಾಡೋಕ್ಕೆ ಹೋಗಲ್ಲ. ಆಮೇಲೆ ಮರಕಿನ ಮರ ತೊಡೆದು ಅಂತ ನಮಗೆ ಗೊತ್ತಿಲ್ಲ, ಮರಕಿನ ಮರ ತೊಡೆದಿದೆ ಸರ್. ಹಾಗಾಗಿ ಇಂತಹ ಕಥೆಗಳನ್ನು ನಾವು ಕೇಳಬೇಕು, ಇದನ್ನು ಮುಖ್ಯವಾಗಿ ಮಕ್ಕಳು ಕೇಳಿಸ್ಬೇಕು, ಆಗ ಮಾತ್ರ ಒಂದು ಒಳ್ಳೆ ಅಭಿವೃದ್ಧಿ ಆಗುತ್ತೆ ಅಂತ ಹೇಳ್ತಾ ಇವತ್ತಿನ ಈ ಒಂದು ಸಂಚಿಕೆಗೆ ನಾನು ಮಂಗಳವನ್ನು ಪಾಡ್ತಾ ಇದ್ದೀನಿ. ನಮಸ್ಕಾರ.